ಸ್ನೇಹಿತರೆ, ಪ್ರತಿನಿತ್ಯವೂ ಒಬ್ಬರಲ್ಲ ಒಬ್ಬರು ಅಕಾಲಿಕ ಮರಣ ಹೊಂದುವುದನ್ನು ನಾವು ಗಮನಿಸಿರುತ್ತೇವೆ. ಆದರೆ ಇದಕ್ಕೆ ಮುಖ್ಯ ಕಾರಣವೇನು ಎಂಬುದು ಅನೇಕರಿಗೆ ತಿಳಿದಿಲ್ಲ. ಯಾವ ಕೆಲಸ ಮಾಡುವುದರಿಂದ ಓರ್ವ ವ್ಯಕ್ತಿ ಅಕಾಲಿಕ ಮರಣಕ್ಕೆ ಗುರಿಯಾಗುತ್ತಾನೆ ಗೊತ್ತಾ? ಹೌದು, ಇಂತಹ ಕೆಲಸಗಳೇ ನಮ್ಮನ್ನ ಅಕಾಲಿಕ ಮರಣಕ್ಕೆ ಗುರಿ ಮಾಡುತ್ತದೆ. ಕೆಲವು ಕೆಲಸಗಳನ್ನು ಮಾಡುವುದು ಅಶುಭವೆಂದು ಹಿಂದೂ ಧರ್ಮದಲ್ಲಿ ಉಲ್ಲೇಖಿಸಲಾಗಿದೆ. ಈ ಕೆಲಸಗಳು ಅಕಾಲಿಕ ಮೃತ್ಯುವಿಗೆ ಕಾರಣವಾಗುತ್ತದೆ ಎಂದು ಹೇಳಲಾಗುತ್ತದೆ. ಧನಾತ್ಮಕ ಶಕ್ತಿಯನ್ನು ಆಕರ್ಷಿಸಲು ಮತ್ತು ಶಾಂತಿಯುತ ಜೀವನವನ್ನು ನಡೆಸಲು ಇಂತಹ ಕೆಲಸಗಳನ್ನು ಮಾಡುವುದನ್ನು ನೀವು ಇಂದೇ ನಿಲ್ಲಿಸಬೇಕು. ಅಶುಭ ಕಾರ್ಯಗಳನ್ನು ಮಾಡುವುದರಿಂದ ಒಬ್ಬರ ಕರ್ಮದ ಸಮತೋಲನವು ನಶಿಸಿ ಹೋಗಬಹುದು. ಅನಿರೀಕ್ಷಿತ ಅಡ್ಡ ಪರಿಣಾಮಗಳಿಗೆ ಇದು ಕಾರಣವಾಗಬಹುದು. ಈ ತಪ್ಪುಗಳನ್ನು ನೀವು ಮಾಡದೇ ಇರುವುದರಿಂದ ಸಹ ಅಕಾಲಿಕ ಮೃತ್ಯುವನ್ನು ತಡೆಯಬಹುದು ಹಾಗೂ ಮರಣದ ಭಯದಿಂದ ಮುಕ್ತರಾಗಿ ಸಮೃದ್ಧಿ ಮತ್ತು ಸಾಮರಸ್ಯದ ಜೀವನವನ್ನು ನಡೆಸಬಹುದು. ಹಿಂದೂ ಧರ್ಮದ ನಂಬಿಕೆಗಳ ಪ್ರಕಾರ ಮುಖ್ಯವಾಗಿ ಈ ಏಳು ಕೆಲಸಗಳನ್ನು ಮಾಡಿದರೆ ವ್ಯಕ್ತಿಯು ಅಕಾಲಿಕ ಮರಣಕ್ಕೆ ಗುರಿಯಾಗುತ್ತಾನೆ. ಹಾಗಾದರೆ ಆ ಕೆಲಸಗಳು ಯಾವುದು ಎಂದು ಇದೀಗ ತಿಳಿಯೋಣ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹರ ಹರ ಮಹಾದೇವ ಎಂದು ಕಮೆಂಟ್ ಮಾಡಿ. ಅದೇ ರೀತಿ ನಿಮ್ಮ ಜೀವನದ ಅನೇಕ ಸಮಸ್ಯೆಗಳಿಗೆ ಪರಿಹಾರವಾಗಿ ಇಲ್ಲಿ ಕೆಳಗೆ ನೀಡಿರುವಂತಹ ನಂಬರಿಗೆ ನೀವು ಕರೆಯನ್ನ ಮಾಡಿ ಸರಳವಾಗಿ ಹಾಗೂ ಶೀಘ್ರ ಪರಿಹಾರವನ್ನು ಕಂಡುಕೊಳ್ಳಬಹುದು. ಇದೀಗ ಆ ಏಳು ಕೆಲಸಗಳು ಯಾವುದು ಎಂದು ತಿಳಿಯೋಣ. ಮೊದಲನೆಯದಾಗಿ ವ್ಯಕ್ತಿ ಇಟ್ಟುಕೊಳ್ಳುವಂತಹ ಅಕ್ರಮ ಸಂಬಂಧಗಳು. ಇದು ಪುರುಷರಿಗೂ ಹಾಗೂ ಮಹಿಳೆಯರು ಇಬ್ಬರಿಗೂ ಅನ್ವಯಿಸುತ್ತದೆ. ಬೇರೊಬ್ಬರ ಸಂಗಾತಿಯೊಂದಿಗೆ ಅಕ್ರಮ ಸಂಬಂಧಗಳಲ್ಲಿ ತೊಡಗಿಕೊಂಡಿರುವುದರಿಂದ ನಿಮ್ಮ ಆಯಸ್ಸು ಕಡಿಮೆಯಾಗಬಹುದು. ಧರ್ಮಗ್ರಂಥಗಳ ಪ್ರಕಾರ ವಂಚನೆ ಅಥವಾ ಬಲವನ್ನು ಬಳಸಿಕೊಂಡು ಇನ್ನೊಬ್ಬರ ಹೆಂಡತಿ ಅಥವಾ ಪುರುಷರೊಂದಿಗೆ ವ್ಯಭಿಚಾರ ಮಾಡುವ ವ್ಯಕ್ತಿಯ ಅನೇಕ ವರ್ಷಗಳ ಕಾಲ ನರಕದಲ್ಲಿ ನರಳುವಂತೆ ತೀವ್ರ ಪರಿಣಾಮಗಳನ್ನು ಎದುರಿಸಬೇಕಾಗುತ್ತದೆ. ಅದೇ ರೀತಿ ಇತರರ ವಸ್ತುಗಳನ್ನು ಬಳಸಿಕೊಳ್ಳುವುದು. ಇತರರು ತಮ್ಮ ಜೀವಿತಾವಧಿಯಲ್ಲಿ ಬಳಸಿದ ವಸ್ತುಗಳನ್ನು ನಾವು ಬಳಸಬಾರದು. ಅಂತಹ ವಸ್ತುಗಳಲ್ಲಿ ಬಟ್ಟೆ ಮತ್ತು ಪಾದರಕ್ಷೆಗಳು ಪ್ರಮುಖವಾದದ್ದಾಗಿದೆ. ಇತರರ ಈ ವಸ್ತುಗಳನ್ನು ನೀವು ಬಳಸುವುದರಿಂದ ವ್ಯಕ್ತಿಯ ಆಯಸ್ಸು ಕಡಿಮೆಯಾಗುತ್ತದೆ ಅಂತೆ. ಆದರೆ ಗುರುಗಳಾಗಿರಬಹುದು ಅಥವಾ ಇನ್ಯಾರೇ ಆಗಿರಬಹುದು, ಉಡುಗೊರೆಯಾಗಿ ನೀಡಿದಂತಹ ಹೊಸ ವಸ್ತುಗಳನ್ನು ನೀವು ಬಳಸಬಹುದು. ಯಾಕೆಂದರೆ ಈ ಒಂದು ವಸ್ತುಗಳು ಶುಭವೆಂದು ಹಾಗೂ ಸಕಾರಾತ್ಮಕ ಶಕ್ತಿಯನ್ನು ಬಹುಬೇಗ ಆಕರ್ಷಿಸುತ್ತದೆ ಎಂದು ಹೇಳಲಾಗುತ್ತದೆ. ಇನ್ನು ಮೂರನೆಯದಾಗಿ ನಾಸ್ತಿಕತೆ. ನಾಸ್ತಿಕತೆಯನ್ನು ಉತ್ತೇಜಿಸುವ ಧರ್ಮಗ್ರಂಥಗಳನ್ನು ಕಡೆಗಣಿಸುವ ಹಾಗೂ ತಮ್ಮ ಗುರುಗಳಿಗೆ ಅವಿಧೇಯರಾಗಿ ನಡೆದುಕೊಳ್ಳುವಂತಹ ಮತ್ತು ಅನೈತಿಕ ನಡವಳಿಕೆಯಲ್ಲಿ ತೊಡಗಿಕೊಂಡಿರುವ ಜನರು ಅಕಾಲಿಕ ಮರಣವನ್ನು ಎದುರಿಸುತ್ತಾರೆ. ಧರ್ಮ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯ ತತ್ವಗಳಿಗೆ ವಿರುದ್ಧವಾದಂತಹ ಅವರ ಕ್ರಿಯೆಗಳಿಂದಾಗಿ ಅವರು ಜೀವಿತಾವಧಿಯೂ ಸಹ ಕಡಿಮೆಯಾಗುವುದು. ಇದು ಅಂತಿಮವಾಗಿ ಅವರ ಅವನತಿಗೆ ಕಾರಣವಾಗುತ್ತದೆ. ಇನ್ನು ನಾಲ್ಕನೆಯದಾಗಿ ಮುಂಜಾನೆ ಮತ್ತು ಸಂಜೆ ಈ ಕೆಲಸಗಳನ್ನು ಮಾಡುವುದರಿಂದ ಸೂರ್ಯೋದಯ ಅಥವಾ ಸೂರ್ಯಾಸ್ತದ ಸಮಯದಲ್ಲಿ ತಿನ್ನುವುದು, ಮಲಗುವುದು ಅಥವಾ ಲೈಂಗಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವುದು ನಿಮ್ಮ ಆಯಸ್ಸು ಕಡಿಮೆಯಾಗುವುದಕ್ಕೆ ಕಾರಣವಾಗಬಹುದು. ಬದಲಾಗಿ ಈ ಸಮಯವನ್ನು ಆರಾಧನೆ, ಧ್ಯಾನ ಅಥವಾ ಮಂತ್ರಗಳನ್ನು ಪಠಿಸುವಂತಹ ಆಧ್ಯಾತ್ಮಿಕ ಚಟುವಟಿಕೆಗಳಿಗಾಗಿ ಬಳಸುವುದರಿಂದ ಒಬ್ಬರ ಆಯಸ್ಸು ಹೆಚ್ಚಾಗುವುದು ಮತ್ತು ಮುಂದಿನ ದಿನಗಳಲ್ಲಿ ಜೀವನ ಸಹ ಸಂತೋಷದಿಂದ ಕೂಡಿರುತ್ತದೆ. ಇನ್ನು ಐದನೆಯದಾಗಿ ಸಭ್ಯ ವ್ಯಕ್ತಿಗಳನ್ನು ಅಗೌರವಿಸುವುದು. ವಿನಯ ಅಥವಾ ಸೌಜನ್ಯವನ್ನು ತೋರಿಸದೆ ಸಂತರು, ವೈಷ್ಣವರು, ಋಷಿಗಳು ಅಥವಾ ಗುರು ಹಿರಿಯರನ್ನ ಅಗೌರವಿಸುವುದು ನಿಮ್ಮ ಆಯಸ್ಸನ್ನು ಕಡಿಮೆಗೊಳಿಸಲು ಕಾರಣವಾಗುತ್ತದೆ. ಅದೇ ರೀತಿ ಗರ್ಭಿಣಿಯರು, ಸ್ತ್ರೀಯರು, ವೃದ್ಧರು ಅಥವಾ ದುರ್ಬಲರನ್ನ ದಾರಿ ತಪ್ಪಿಸುವ, ಹಿಂಸಿಸುವ ಮೂಲಕ ಸಹ ಅವರಿಂದ ಶಪಿಸಿ ನೀವು ಕೆಟ್ಟ ಪರಿಣಾಮಗಳನ್ನು ಅನುಭವಿಸಬೇಕಾಗಬಹುದು. ಅದೇ ರೀತಿ ದೇವಾಲಯಗಳು ಮತ್ತು ಧಾರ್ಮಿಕ ಸ್ಥಳಗಳ ಪಾವಿತ್ರ್ಯತೆಯನ್ನು ಭಂಗಗೊಳಿಸುವುದು. ಸ್ನಾನ ಮಾಡದೆ ಅಥವಾ ಭಕ್ತಿ ಕಾರ್ಯಗಳನ್ನು ಮಾಡದೆ ದೇವಾಲಯಗಳಿಗೆ ಭೇಟಿ ನೀಡುವುದನ್ನು ನಿಷಿದ್ಧವೆಂದು ಪರಿಗಣಿಸಲಾಗುತ್ತದೆ. ಅಲ್ಲದೆ ಹೊಲಗಳಲ್ಲಿ ದೇವಾಲಯಗಳ ಬಳಿ ಇರುವಂತಹ ಅನೇಕ ವಿಶೇಷ ದೇವಾನುದೇವತೆಗಳು ಇರುವಂತಹ ಮರಗಳ ಕೆಳಗೆ ವಿಶ್ರಾಂತಿ ಪಡೆಯುವುದು, ಮೂತ್ರ ವಿಸರ್ಜನೆ ಮಾಡುವುದು ಇದು ಕೂಡ ನಿಮ್ಮ ಕರ್ಮ ಫಲವನ್ನು ತೀವ್ರಗೊಳಿಸುತ್ತದೆ. ಅಂದರೆ ಇದು ಸಹ ನಿಮ್ಮ ಅವನತಿಗೆ ಕಾರಣವಾಗಬಹುದು. ಇನ್ನು ಕೊನೆಯದಾಗಿ ಸೂರ್ಯದೇವನಿಗೆ ಅಗೌರವವನ್ನು ತೋರುವುದು. ಸೂರ್ಯಗ್ರಹಣದ ಸಮಯದಲ್ಲಿ ಅಥವಾ ಮಧ್ಯಾಹ್ನದ ಸಮಯದಲ್ಲಿ ಸೂರ್ಯನನ್ನು ನೋಡುವುದು ಮತ್ತು ಸೂರ್ಯನಿಗೆ ಅಭಿಮುಖವಾಗಿ ನಿಂತು ಮೂತ್ರ ವಿಸರ್ಜನೆಯನ್ನು ಮಾಡುವುದು, ಉಗುಳುವುದನ್ನು ಮಾಡುವುದರಿಂದ ವ್ಯಕ್ತಿಯ ಆಯಸ್ಸು ಕಡಿಮೆಯಾಗುತ್ತದೆ ಎಂದು ಹೇಳಲಾಗಿದೆ. ಈ ತಪ್ಪನ್ನು ಸಹ ಮಾಡುವುದು ಅಶುಭವೆಂದು ಪರಿಗಣಿಸಲಾಗುತ್ತದೆ ಮತ್ತು ಒಬ್ಬರ ಆರೋಗ್ಯ ಮತ್ತು ದೀರ್ಘಾಯುಷ್ಯದ ಮೇಲೆ ಇದು ಋಣಾತ್ಮಕ ಪರಿಣಾಮಗಳನ್ನು ಉಂಟು ಮಾಡಬಹುದು ಎಂದು ಹೇಳಲಾಗಿದೆ. ಸ್ನೇಹಿತರೆ, ನೀವು ಇವುಗಳಲ್ಲಿ ಯಾವುದಾದರೂ ತಪ್ಪನ್ನು ಮಾಡುತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ ಮತ್ತು ಮುಂದಿನ ದಿನಗಳಲ್ಲಿ ಇಂತಹ ತಪ್ಪುಗಳು ಆಗದಂತೆ ಜಾಗ್ರತೆ ವಹಿಸಿ. ಧನ್ಯವಾದಗಳು.